ಅರಣ್ಯ ಸಂಪತ್ತು ಉಳಿಸಿ ಬೆಳೆಸಲು ಪ್ರತಿಯೊಬ್ಬರು ಸಂಕಲ್ಪ ಮಾಡಬೇಕು. ವರ್ಷಕ್ಕೊಮ್ಮೆ ಪ್ರತಿಯೊಬ್ಬರೂ ಒಂದು ಸಸಿ ನೆಟ್ಟು ಪೋಷಿಸಿ ಬೆಳೆಸಿದರೆ 15ರಿಂದ 20 ವರ್ಷಗಳಲ್ಲಿ ಜಿಲ್ಲೆಯ ಹಸಿರಿನ ಪ್ರಮಾಣ ಹೆಚ್ಚಾಗುತ್ತದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಬಿ ಖಂಡ್ರೆ ತಿಳಿಸಿದರು. ಪರಿಸರ, ಅರಣ್ಯ ಮತ್ತು ಜೀವಿಶಾಸ್ತ್ರ ಇಲಾಖೆಯಿಂದ ನಗರದ ನೌಬಾದ್ನಲ್ಲಿ ಇಂದು ಹಮ್ಮಿಕೊಂಡಿದ್ದ ಲಕ್ಷ ವೃಕ್ಷ ಅಭಿಯಾನ ಹಾಗೂ ವನಮಹೋತ್ಸವ ಉದ್ಘಾಟಿಸಿ ಮಾತನಾಡಿದ ಅವರು, ಜಗತ್ತಿನ ಮಾನದಂಡದ ಪ್ರಕಾರ ಶೇ 0.33ರಷ್ಟು ಅರಣ್ಯ ಭೂಮಿ ಮೇಲೆ ಇರಬೇಕು. ಆದರೆ ಅಷ್ಟಿಲ್ಲ. ರಾಜ್ಯದಲ್ಲಿ ಶೇ 0.21ರಿಂದ 22ರಷ್ಟು ಅರಣ್ಯ ಪ್ರದೇಶ ಇದೆ. ಬೀದರ್ ಜಿಲ್ಲೆಯಲ್ಲಿ ಶೇ 0.7ರಷ್ಟಿದೆ. ರಾಜ್ಯದಲ್ಲಿ ಶೇ 0.33ಕ್ಕೆ ಹೆಚ್ಚಿಸುವ ಗುರಿ ಇದೆ. ಬೀದರ್ ಜಿಲ್ಲೆಯ ಜನಸಂಖ್ಯೆ 20 ಲಕ್ಷ ಇದೆ. ಪ್ರತಿ ವರ್ಷ ಒಬ್ಬರು ಒಂದು ಗಿಡ ನೆಟ್ಟು ಬೆಳೆಸಿದರೆ 15ರಿಂದ 20 ವರ್ಷಗಳಲ್ಲಿ ಅರಣ್ಯ ಪ್ರದೇಶದ ಪ್ರಮಾಣ ಶೇ 0.25ರಿಂದ 30 ಆಗುತ್ತದೆ. ಹಸಿರಿನ ಹೊದಿಕೆ ಆಗುತ್ತದೆ ಎಂದರು. ಹೋದ ವರ್ಷ ಜಿಲ್ಲೆಯಲ್ಲಿ 15 ಲಕ್ಷ ಸಸಿಗಳನ್ನು ನೆಡಲಾಗಿತ್ತು. ಈ ಸಲ ಜಿಲ್ಲೆಯಲ್ಲಿ 25 ಲಕ್ಷ ಸಸಿಗಳನ್ನು ನೆಡುವ ಗುರಿ ಹಾಕಿಕೊಳ್ಳಲಾಗಿದೆ. 5 ಲಕ್ಷ ಸಸಿಗಳನ್ನು ರಸ್ತೆಯ ಅಕ್ಕಪಕ್ಕದಲ್ಲಿ ಬೆಳೆಸುತ್ತಿದ್ದೇವೆ ಎಂದು ಹೇಳಿದರು. JB news Bidar.
Kalaburagi ವಿಭಾಗದ ಅರಣ್ಯ ಇಲಾಖೆ ಮುಖ್ಯಸ್ಥರಿದ್ದಾರೆ. ಹೀಗಾಗಿ ಬಂದಂತ ಅವ್ರ ಜೊತೆಯಲ್ಲಿ ಈ ಒಂದು ಜಾಥಾಕ್ಕೆ ನಾನು ಚಾಲನೆ ಕೊಡ್ಲಿಕ್ಕೆ ಬಂದಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಪರಿಸರವಾದಿಗಳಿದ್ದೀರಿ.
ಇಲ್ಲ ಸರ್, ಪೂರಾ ಈಡ್ ಬಲ್ ಬಂದ್ರೆ ಹೆಂಗ್ ಬರ್ತದ?
ನೀವು ಸ್ವಲ್ಪ ಹಿಂದ್ ಸರಿ.
ಸರ್, ಫ್ರೀ ಬಿಡ್ರಿ.
ಇನ್ನ ಇದಾವ, ಇನ್ನ ಗಿಡ ಇದಾವ, ಮುಂದಿದಾವ ನೋಡ್ರಿ. ಗಡ್ಬಡ್ ಮಾಡ್ಬೇಡ.
ಸರ್, ಈ ಕಡೆ ಬನ್ನಿ ಸ್ವಲ್ಪ.
ಸರ್, ಜರ ಮುಂದ್ ಬರ್ರಿ ಸರ್.
ಸರ್, ಸ್ವಲ್ಪ ಈ ಕಡೆ.
ಸರ್, ಥೋಡೆ ಮುಂದ್ ಬರ್ರಿ ಸರ್. ಗಿಡ ಹೊಂಟವ, ಅನ್ನ ಗಿಡಗಳು ಇನ್ನು.
ಸರ್, ಈ ಕಡೆ ಬನ್ನಿ ಸರ್, ಈ ಕಡೆ ಥೋಡಿ ಬಲ್ ಬರ್ರಿ ಸರ್, ಈ ಕಡೆ ಥೋಡಿ ಬಲ್ ಬರ್ರಿ ಸರ್, ಥೋಡಿ ಬಲ್ ಬರ್ರಿ ಸರ್, ಥೋಡಿ ಬಲ್.
ಇಲ್ಲ ಸರ್.
Okay sir.
देखो, ಆರಾಮ್ ತಗೋರಿ, ನಾ ಹೇಳ್ತೀನಿ.
ಲಕ್ಷ ವೃಕ್ಷ ಆಂದೋಲನಕ್ಕೆ ಜಯವಾಗಲಿ, ಲಕ್ಷ ವೃಕ್ಷ ಆಂದೋಲನಕ್ಕೆ.
ಇಲ್ಲಿ ಇದು ನೋಡ್ರಿ, ಇದು ಬೋರ್ಡ್. ಸಾಹೇಬ್ರ ಗಿಡ ಐತ್ ನೋಡ್ರಿ ಇದು. ಹಾ, ಇದು ನೋಡ್ರಿ, ಫೋಟೋ ತಗೋರಿ.
ರೈಟ್, ಇಲ್ಲಿ ಹೋಗ್ರಿಯಪ್ಪ, ತಗೊಳ್ರಿ, ಹೋಗ್ರಿ. ಏಕ್ ಮಿನಿಟ್, ಏಕ್ ಮಿನಿಟ್.
ನಿಮ್ಗೆಲ್ಲ ಉಳಿಬೇಕು ಅಲ್ಲ.
ಸರ್, ಇಲ್ಲಿ ನೋಡಿ ಸರ್. ಸರ್, ಈ ಕಡೆ ನೋಡಿ ಸರ್.
ಜವಾಬ್ದಾರಿಯುತವಾಗಿ ಬೆಳೆಸಲಿಕ್ಕೆ ಹೇಳ್ಬೇಕು.
ಹಾಂ ಸರ್, ಇಲ್ಲಿ ನೋಡಿ. Okay, thank you sir. Sir, ಇಲ್ಲಿ ನೋಡ್ರಿ, ಈ ಕಡೆ ನೋಡಿ ಸರ್. ಓಕೆ ಸರ್, ಇಲ್ಲಿ ನೋಡ್ರಿ ಒಂದು ಸ್ವಲ್ಪ.
ನಿಶ್ಚಿತವ್ರೆ, 10 ಲಕ್ಷ ಬೇಕು ನಮಗೆ. ಪ್ಲಾನ್ ಮಾಡಿ 100 ಕೋಟಿ ಆದ್ರೂ ಎಲ್ಲ ಫೈಟ್ ಮಾಡೋಣ. ಫೈನಾನ್ಸ್ ಜೊತೆ ಫೈಟ್ ಮಾಡ್ಬೇಕಾ?